Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆಯಿಂದಲೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ 6 ಗಂಟೆ ಆಗಿದೆ. ಇವಾಗ ಅಂಗಡಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಬನ್ನಿ, ಇವತ್ತು ಬೆಳಿಗ್ಗೆಯಿಂದ ಸಂಜೆ ರೊಟೀನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಸೊ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಹೋಗಿದೆ, ಇವಾಗ ಅಂಗಡಿಗೆ ಹೋಗ್ತಾಯಿತ್ತು. ಹಾಗೆ ಪೂಜೆನೂ ಮಾಡಿಕೊಂಡೆ 5:30ಗೆ, ಬೇಗ ಆಯಿತು. ಈ ರೀತಿ ಪೂಜೆ ಮಾಡಿದ್ದೀನಿ. ಸೊ ಬನ್ನಿ, ಇವಾಗ ಪಾಪು ನೋಡಿ, ಇನ್ನೂ ನಿದ್ದೆ ಹೋಗ್ತಾ ಇದ್ದಾನೆ. ನೋಡಿ, ಬೆಳಕಾಗೋಯ್ತು ಫುಲ್ಲು. ಇವಾಗ ಅಂಗಡಿಗೆ ಹೋಗಿ ಮತ್ತೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಫಸ್ಟ್ ಅಂಜಲಿಗೆ ಎಬ್ಬಿಸ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಮತ್ತೆ ನಾನು ಅಂಗಡಿಗೆ ಹೋದ್ಮೇಲೆ ಮತ್ತೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಪೂರ್ತಿ ನೋಡ್ತಾ ಇದ್ದೀನಿ. ಫಿಶ್ ಟ್ಯಾಂಕ್, ಎರಡೆರಡು ಫಿಶ್ ಇದೆ ಇದರಲ್ಲಿ. ಮತ್ತು ಅಂಗಡಿಗೆ ಹೋದ್ಮೇಲೆ ಈ ಬ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ನೋಡಿ, ಫುಲ್ ಬೆಳಕಾಗಿದೆ ಇವತ್ತು. ಲೇಟಾಗಿ ಹೋಯಿತು, 6:15 ಆಗ್ತಾ ಬಂತು. ಸೊ ಇವಾಗ ಹೋಗ್ಬೇಕು ಅಂಗಡಿಗೆ. ಇದು ನಮ್ಮ ಅಣ್ಣವ್ರ ಮನೆದು ಮನಿ ಪ್ಲಾಂಟ್ ಅಲ್ಲಿವರೆಗೂ ಹೋಗಿದೆ ನೋಡಿ. ಚೆನ್ನಾಗಿ ಬರ್ತಾಯಿದೆ ಗ್ರೀನಾಗಿ. ಇಲ್ಲ ಆಚೆ ಕೂಡ ಇದೆ ನೋಡಿ ಗಿಡಗಳು. ಅಂಗಡಿಗೆ ಬಂದು ಆಲ್ಮೋಸ್ಟ್ ಅರ್ಧ ಐಟಮ್ಸ್ನ ಜೋಡಿಸಿದ್ದೀವಿ. ಇನ್ನೂ ತುಂಬಾ ಐಟಮ್ಸ್ ಇದೆ. ಮಿಕ್ಚರು ಹಾಗೆ ಬಾಟ್ಲೆಲ್ಲನೂ ಆಚೆ ಜೋಡಿಸ್ಬೇಕು. ಸೊ ಎಲ್ಲ ಜೋಡಿಸ್ಬಿಟ್ಟು ಆಮೇಲೆ ಕಸ ಗುಡಿಸಿ ಪೂಜೆ ಕೂಡ ಮಾಡ್ಕೋಬೇಕು.
ಇದ್ರಲ್ಲಿ ಆಗಲ್ಲ ಬೇ.
ನೋಡಿ, ಈ ಐಟಮ್ಸ್ ಜೋಡಿಸಿದ್ರೆ ಆಯಿತು. ಇವಾಗ ಆಚೆ ಇದೆಲ್ಲ ಮಿಕ್ಚರು ಇವತ್ತು ಕಡಿಮೆ ಇದೆ. ಮಧ್ಯಾಹ್ನ ಮೇಲೆ ಮತ್ತೆ ಮಿಕ್ಚರ್ ಬರುತ್ತೆ. ಸೊ ಅದು ಬಂದಾಗ ಮತ್ತೆ ಜೋಡಿಸ್ಕೊಳ್ಳೋದು. ಬನ್ನಿ, ಇದು ಫಸ್ಟ್ ಎಲ್ಲ ಜೋಡಿಸಿ ಕಸ ಎಲ್ಲ ಗುಡಿಸ್ಕೊಂಡ್ಬಿಡೋಣ. ಟೈಮ್ 12 ಗಂಟೆ ಆಯಿತು ಮಧ್ಯಾಹ್ನ. ಸೊ ಎಲ್ಲರೂ ಅಂಜಲಿ, ಚೇತನ್, ಗುಂಡ, ಪಾಪು ನೋಡಿ ಇಲ್ಲಿ ಬಂದ ಗುಂಡ ಪಾಪು ಆಯಿತಾ. ಸೊ ಎಲ್ಲರೂ ಬಂದಿದ್ದಾಯಿತು. ಆದರೂ ನನ್ನ ಕೆಲಸ ಇನ್ನೂ ಆಗಿಲ್ಲ. ಸೊ ಎಲ್ಲ ಕೆಲಸನ ಮಾಡ್ಕೋಬೇಕು. ಅವರು ನಾಷ್ಟ ಮಾಡ್ತಾ ಇದ್ದಾರೆ ಇವಾಗ 12 ಗಂಟೆಗೆ. ಸೊ ತಿಂದಾದಮೇಲೆ ನಾನು ಕಸ ಎಲ್ಲ ಗುಡಿಸಿ ಆಮೇಲೆ ಕ್ಲೀನ್ ಮಾಡಿ ಕುತ್ಕೊಳ್ಳೋದು. ಸೊ ಇನ್ನು ಪಾಪುಗೆ ತಿನ್ನಿಸಿಲ್ಲ. ಇವಾಗ ಪಾಪುಗೆ ತಿನ್ನಿಸಿ ಮತ್ತೆ ಆಮೇಲೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಗುಂಡ ಇಲ್ಲಿ ಬಂದಿದ್ದಾನೆ ಜಯಂತ್.
ನಮ್ಮ ಜಯಂತ್ ಪಾಪು ಇಲ್ಲಿ ಬಂದಿದ್ದಾನೆ. ಹಾಗೆ ಇಲ್ಲಿ ಅಂಜಲಿ ಟೊಮಾಟೊ ಬಾತ್ ತಿಂತಾವಳೆ. ಚೇತನ್ ಬಂದು ಪರೋಟ ತಿಂತವನೆ. ಪರೋಟ ಅಲ್ಲ, ಟೊಮಾಟೊ ಬಾತ್. ಪರೋಟ ಅವಾಗೆ ತಿಂದಿದ್ದಾಯ್ತು, ಇವಾಗ ಟೊಮಾಟೊ ಬಾತ್ ಆಯಿತಾ?
ಟೊಮ್ಯಾಟೊ ಬಾತ್.
ಟೊಮಾಟೊ ಬಾತ್. ಇವಾಗ ಗುಂಡನ್ಗೆ ಇಡ್ಲಿ ತಿನ್ನಿಸ್ತೀನಿ. ಅಂಗಡಿ ಕೂಡ ಕ್ಲೋಸ್ ಆಯಿತು ಫ್ರೆಂಡ್ಸ್, ನೋಡ್ಬೋದು. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಬೇಗ ಅಂಗಡಿ ಇನ್ನೂ ಬೆಳಕಿದೆ. ಟೈಮ್ ಆಗಿದೆ ಇವಾಗ 6:35 ಆಗಿದೆ. ಇವಾಗ ಕ್ಲೋಸ್ ಮಾಡ್ಕೊಂಡು ಮನೆಗೆ ಹೋಗೋ ಅಷ್ಟರಲ್ಲಿ ಕತ್ಲೆ ಆಗಿಬಿಡುತ್ತೆ ನೋಡಿ. ಎಲ್ಲ ಐಟಮ್ಸ್ ಎಲ್ಲ ಜೋಡಿಸಿದ್ದಾಯಿತು. ಈ ಬ್ಲಾಗ್ಸ್ನ ಮತ್ತೆ ನಾನು ಮನೆಗೆ ಹೋದ್ಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸೊ ಪೂರ್ತಿ ಬ್ಲಾಗ್ಸನ್ನು ನೋಡ್ತಾ ಇರಿ.
ನಂಗೆ ಸಿಕ್ಕಲ್ಲ ಕಡೆ.
ಏನೋ ಏನು ಗುಂಡ?
ನೋಡಿ ಗಾಲಿ.
ಏನಾಯ್ತು? ಏನಾಯ್ತು? ಪಂಚರ್ ಆಯ್ತಾ?
ಗಾಲಿ ಕಿತ್ತೋಗಿದೆ.
ಏನು ಮಾಡ್ಬೇಕು ಇವಾಗ?
ನಾಳೆ ಹೊಸ
ಏನು ಗುಂಡ?
ಇದು ನಾಳೆ ಹೊಸದಾಗ್ತೀನಿ.
ಯಾವುದು?
ಯೆಲ್ಲೋ.
ಎಲ್ಲೋ? ಏನು ಎಲ್ಲೋ? ಹಾಂ.
ಯೆಲ್ಲೋ ಕಲರ್ ಗಾಲಿ.
ಏನು ಮಾಡ್ತೀಯ? ಬನ್ನಿ ಫ್ರೆಂಡ್ಸ್, ಮತ್ತೆ ನಾನು ಈ ಬ್ಲಾಗ್ಸ್ನ ಮನೆಗೆ ಹೋದ್ಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸೊ ಪೂರ್ತಿ ಬ್ಲಾಗ್ಸ್ನ ನೋಡ್ತಾ ಇರಿ, ಓಕೆನಾ? ಇವಾಗ ಅಂಗಡಿ ಕ್ಲೋಸ್ ಮಾಡಿಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಮತ್ತೆ ಈ ಬ್ಲಾಗ್ಸ್ನ ನಾನು ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಸೊ ಪೂರ್ತಿ ಬ್ಲಾಗ್ಸ್ನ ನೋಡ್ತಾ ಇರಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ಸ್ ನಿಮ್ಮೆಲ್ಲರಿಗೋಸ್ಕರನೂ ಶೇರ್ ಮಾಡ್ತಾ ಇದ್ದೀನಿ. ಇವಾಗಷ್ಟೇ ಮನೆಗೆ ಬಂದ್ವಿ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ನಾನು ವಿಡಿಯೋನ ಸ್ವಲ್ಪ ಲೇಟಾಗಿ ಅಂದರೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವಾಗ ಜಸ್ಟ್ ಮನೆಗೆ ಬಂದು ಸೊ ಸ್ವಲ್ಪ ಬೇಗ ಬೇಗನೆ ಟೀ ಮಾಡಿ ಕುಡಿದ್ಬಿಟ್ಟು ಸ್ನಾನ ಮುಗಿಸಿ ಪೂಜೆ ಎಲ್ಲ ಮಾಡ್ಕೊಳ್ಳೋಣ, ಮತ್ತು ಒಂದು ಗಣೇಶ ಹಬ್ಬ ಸ್ಪೆಷಲ್ ಅಂಥೇಳಿ ಕಡಲೆಕಾಳ್ದು ಉಸ್ಲಿ ಮಾಡೋಣ ಅಂಥೇಳಿ ಕಡಲೆಕಾಳೆಲ್ಲ ನೆನೆಸಿದ್ದೀನಿ. ಸೊ ಅದರದ್ದು ಕೂಡ ನಾನು ಸಪ್ರೇಟ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರು ನೋಡಿಲ್ಲ ಅಂದರೆ ನೋಡಿ ಫ್ರೆಂಡ್ಸ್. ಮತ್ತು ಇವಾಗ ಸ್ನಾನ ಮುಗಿಸಿ ಫಸ್ಟು ಟೀ ಮಾಡಿ ಕುಡಿದ್ಬಿಟ್ಟು ಸ್ನಾನ ಆದಮೇಲೆ ಪೂಜೆ ಎಲ್ಲ ಈ ರೀತಿ ಮಾಡಿಕೊಂಡೆ. ಸಾಯಂಕಾಲ ಪೂರ್ತಿಯಾಗಿ ಪೂಜೆ ಮಾಡ್ಕೊಂಡಾದಮೇಲೆ ಇವತ್ತು ಒಂದು ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಸೊ ಏನು ರೆಸಿಪಿ ಅಂದರೆ, ಇವತ್ತು ನಮ್ಮ ಮನೆಯವರು ದೇವಸ್ಥಾನಕ್ಕೆ ಹೋಗಿದ್ದರು, ಬರ್ತಾನೆ ಅಲ್ಲಿಂದ ಅವರೆಕಾಯಿ ಎಲ್ಲ ತೊಗೊಂಬಂದಿದ್ರು. ಸೊ ಅವರೆಕಾಯಿ ಹುಳಿ ಸಾಂಬಾರು ಮಾಡೋಣ ಅಂತೇಳಿ ಇಟ್ಟಿದ್ದೀನಿ.
ಸಾಂಬಾರಿಗೆ ಒಂದೇ ಒಂದು ಆಲೂಗಡ್ಡೆ ಇತ್ತು, ಅದೆಲ್ಲ ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ಗಟ್ಟಿಯಾಗಿ ಮಸಾಲೆ ರುಬ್ಬಿ ಮಾಡ್ಕೊಳ್ಳೋಣ ಅಂತೇಳಿ. ಸೊ ಬನ್ನಿ, ಏನೇನು ಹಾಕಿ ನಾನು ಇವತ್ತಿನ ಸಾಂಬಾರು ಮಾಡ್ಕೋತಾ ಇದ್ದೀನಿ ಅವರೆಕಾಯಿ ಸಾಂಬಾರು ಅಂತೇಳಿ ನೋಡಿ. ಈ ಅವರೆಕಾಯಿ ಮತ್ತು ಕ್ಯಾರೆಟು, ಆಲೂಗಡ್ಡೆ ಮೂರೂ ನೀಟಾಗಿ ವಾಶ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಮಸಾಲ ಬಂದಿಲ್ಲಿ 2 ಈರುಳ್ಳಿ, ಒಂದು ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಧನಿಯಾ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆ ಹುಳಿ, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಹಾಕಿದ್ದೀನಿ. ಒಂದು 3 ಟೊಮೆಟೊ ಹಾಕಿದ್ದೀನಿ. ಫಾರಮ್ದು ಫಾರಮ್ ಅರ್ಧ ಇತ್ತು, ನಾಟಿ ಅರ್ಧ ಇತ್ತು, ಇಷ್ಟನ್ನು ಹಾಕಿದ್ದೀನಿ. ಇಷ್ಟನ್ನು ಹಾಕಿ ನುಣ್ಣಗೆ ಪೇಸ್ಟ್ ಮಾಡಿ ರುಬ್ಕೊಳ್ಳೋಣ. ಹಾಗೆ ಕಡಲೆಕಾಳಿನ ನೀರು ಹಾಗೆ ಇತ್ತು, ಬೇಯಿಸಿರೋದು, ಉಸ್ಲಿ ಮಾಡಿದ್ನಲ್ಲ ಅದರ ನೀರಿತ್ತು, ಈ ಸಾಂಬಾರಿಗೆ ಯೂಸ್ ಮಾಡೋಣ ಅಂತೇಳಿ ಹಾಗೆ ತೆಗೆದಿಟ್ಟಿದ್ದೀನಿ. ಇನ್ನು ಮಸಾಲೆ ಎಲ್ಲರೂ ನುಣ್ಣಗೆ ರುಬ್ಬಿದ್ದೀನಿ. ಇವಾಗ ಕುಕ್ಕರಲ್ಲೇ ಮಾಡ್ಕೋಬೇಕು. ಇದು ಕಡಲೆಕಾಳು ಹುಳಿ ಸಾಂಬಾರು ಅಂದರೆ ಕುಕ್ಕರಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಕುಕ್ಕರ್ ಬಿಸಿ ಆಗಿದೆ. ಸೊ ಬಿಸಿ ಆದ ಕೂಡಲೇ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ, ಸ್ವಲ್ಪ ಸಾಸಿವೆ, ಒಂದೇ ಒಂದು ಮೆಣಸಿನ್ಕಾಯಿ, ಒಂದು ಅರ್ಧ ಈರುಳ್ಳಿ, ಮತ್ತು ಒಂದು ಸ್ವಲ್ಪ ಜೀರಿಗೆ ಬೇಕಾದರೆ ಹಾಕೋಬೋದು, ಮತ್ತು ಅಚ್ಕಾರದ ಪುಡಿ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಈರುಳ್ಳಿ ಬಾಡಿದ್ಮೇಲೆ ಅಚ್ಕಾರದ ಪುಡಿ ಹಾಕಿದ ತಕ್ಷಣವೇ ನಾವು ತೊಳೆದಿಟ್ಟಿರೋಂಥ ಅವರೆಕಾಳು ಮತ್ತು ಕ್ಯಾರೆಟು, ಆಲೂಗಡ್ಡೆ ಇಷ್ಟನ್ನು ಹಾಕಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಒಂದು ಚಿಟಿಕೆ ಆಗುವಷ್ಟು ಅರಶಿನ ಪುಡಿ ಹಾಕಿದ್ದೀನಿ. ಇದಕ್ಕೆ ಇನ್ನೇನು ಜಾಸ್ತಿ ಸಾಂಬಾರು ಪುಡಿ ಯೂಸ್ ಮಾಡಿಲ್ಲ. ಮತ್ತು ಹಸಿ ಮಸಾಲೆ ರುಬ್ಬಿರೋದ್ರಿಂದ ಮಸಾಲೆ ಎಲ್ಲನೂ ಚೆನ್ನಾಗಿ ಬಾಡಿಸ್ಕೋಬೇಕು. ಒಂದು 5-6 ನಿಮಿಷ ನೀಟಾಗಿ ಬರೀ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ಫ್ರೈ ಆದ ಕೂಡಲೇ ಇವಾಗ ನೀರು ಎಷ್ಟು ಬೇಕು ನೋಡಿಕೊಂಡು ಮಿಕ್ಸಿ ಜಾರ್ ತೊಳೆದು ಅದೇ ನೀರನ್ನ ಸೇರಿಸ್ಕೋತಾ ಇದ್ದೀನಿ. ಮಸಾಲೆ ಬಂದು ನಾನಿಲ್ಲಿ ಗರಂ ಮಸಾಲ 1 ಟೇಬಲ್ ಸ್ಪೂನು, ಹಾಗೆ ಸಾಂಬಾರು ಪುಡಿ 1 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಇಷ್ಟನ್ನು ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ನೀರು ಎಷ್ಟು ಬೇಕು ನೋಡಿಕೊಂಡು, ಸಾಂಬಾರು ತೆಳುಗೆ ಬೇಕಾ ಗಟ್ಟಿಗೆ ಬೇಕಾ ನೋಡಿಕೊಂಡು ನೀರನ್ನ ಸೇರಿಸ್ಕೊಂಡ್ರೆ ಆಯಿತು. ನಾನಿಲ್ಲಿ 1.5 ಲೋಟ ಆಗೋಷ್ಟು ನೀರು ಹಾಕಿದ್ದೀನಿ. ಸ್ವಲ್ಪ ತೆಳುಗೆ ಮಾಡ್ಕೊತಾ ಇದ್ದೀನಿ, ಚೆನ್ನಾಗಿರತ್ತೆ ಅಂತೇಳಿ. ಇದ್ರ ಮೇಲೆ ನಾನು ನೀರು ದೋಸೆ ಕೂಡ ಮಾಡ್ಕೊಳ್ತೀನಿ ಇವಾಗ. ಸೊ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಹಾಗೆ ಒಂದು 4ರಿಂದ 5 ವಿಜಿಲ್ ಹಾಕಿಸ್ಕೊಳ್ಳೋಣ. ಅವರೆಕಾಯಿ ಬೇಯಬೇಕಲ್ಲ ಚೆನ್ನಾಗಿ. ಈ ಕುಕ್ಕರ್ ಸ್ವಲ್ಪ ಬೇಗ ವಿಜಿಲ್ ಹಾಕತ್ತೆ, ಅದಕ್ಕೋಸ್ಕರ ನಾನು ಇವಾಗ ಒಂದು 4ರಿಂದ 5 ವಿಜಿಲ್ ಹಾಕಿಸ್ಕೊಂಡು ಆದಮೇಲೆ ಅದು ಕುಕ್ಕರ್ ವಿಜಿಲ್ ಹಾಕೋ ಅಷ್ಟರಲ್ಲಿ ಈ ಕಡೆ ದೋಸೆ ಮಾಡ್ಕೊಳ್ಳೋಣ ಅಂತೇಳಿ ದೋಸೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಏನು ಅವರೆಕಾಳು ಸೀಸನ್ ಏನೂ ಇಲ್ಲ, ಆದರೂ ನಮ್ಮ ಮನೆಯವ್ರು ದೇವಸ್ಥಾನಕ್ಕೆ ಹೋಗಿದ್ರು ಅಂತ ಹೇಳಿ ಅವರೆಕಾಳು ತಂದಿದ್ರು. ಸೊ ಅದನ್ನೇ ಇವಾಗ ಸಾಂಬಾರ್ಗೆ ಇಟ್ಟಿದ್ದೀನಿ. ಸೊ ಸಾಂಬಾರು ವಿಜಿಲ್ ಹಾಕೋ ಅಷ್ಟರಲ್ಲಿ ಈ ಕಡೆ ನಾನು ದೋಸೆ ಮಾಡ್ಕೊಳ್ಳೋಣ ಅಂಥೇಳಿ ನೀರು ದೋಸೆ ಅಂದರೆ ಸ್ವಲ್ಪನೇ ಹಿಟ್ಟಿತ್ತು, ಮತ್ತು ಎಲ್ಲರಿಗೂ ದೋಸೆ ಆಗಬೇಕಲ್ಲ, ಅದಕ್ಕೋಸ್ಕರ ನಾನು ಜಾಸ್ತಿ ನೀರು ಹಾಕಿಬಿಟ್ಟು ಸೊ ನೀರು ದೋಸೆ ಥರ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ತುಂಬಾ ಚೆನ್ನಾಗಿ ಎದ್ದೇಳ್ತಾ ಇತ್ತು ಈ ತವ ಮೇಲೆ. ಯಾವ ಥರ ದೋಸೆ ಮಾಡಿಕೊಂಡ್ರು ಕೂಡ ತುಂಬಾ ಚೆನ್ನಾಗಾಗತ್ತೆ. ಸೊ ನಂಗೆ ತುಂಬ ಇಷ್ಟ ಆಯಿತು ನೋಡಿ. ಜಾಸ್ತಿ ನಮ್ಮ ತವ ಮೇಲೆ ಜಾಸ್ತಿ ನೀರು ಹಾಕಿಬಿಟ್ರೆ ದೋಸೆ ಎದ್ದೇಳೋದೇ ಇಲ್ಲ. ಸೊ ಅಣ್ಣನ ಮನೇಲಿರುವಂಥ ದೋಸೆ ತವಾಗ ಮೇಲೆ ನೀವು ಎಷ್ಟೇ ನೀರು ಹಾಕಿ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ದೋಸೆಗಳು. ನಾನು ಇವಾಗ ದೋಸೆಗೆ ಸ್ವಲ್ಪ ಜಾಸ್ತಿ ನೀರು ಹಾಕಿ ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸಣ್ಣಗೆ ಹೆಚ್ಚಿ ಹಾಕಿದ್ದೀನಿ. ಒಂದು 2 ಈರುಳ್ಳಿ ಅದನ್ನು ಅಷ್ಟೇ ತುಂಬಾ ಸಣ್ಣಗೆ ಹೆಚ್ಚಿಬಿಟ್ಟು ಹಾಕಿದ್ದೀನಿ. ಇಷ್ಟನ್ನು ಹಾಕಿ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕಿ ಸೋಡಾ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡು ಇವಾಗ ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗತ್ತೆ ಅಂಥೇಳಿ. ನಾನು ಫಸ್ಟು ನೀರು ದೋಸೆ ಎದ್ದೇಳುತ್ತೋ ಇಲ್ವೋ ಅಂಥೇಳಿ ಫಸ್ಟು ಚಿಕ್ಕದಾಗಿ ದೋಸೆನ ಮಾಡಿಕೊಂಡು ಆಮೇಲೆ ದೊಡ್ಡ ದೊಡ್ಡ ದೋಸೆಗಳನ್ನ ನೀರು ದೋಸೆನ ಮಾಡ್ಕೊಂಡಿದ್ದೀನಿ. ನೀರು ದೋಸೆ ಕೂಡ ನಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದನ್ನ ನೀರು ದೋಸೆ ಹಾಕ್ಕೊಳ್ಬೋದು. ಸೊ ನಾನು ನೀರು ದೋಸೆ ಎಲ್ಲ ಫಸ್ಟು ಚಿಕ್ಕದಾಗಿನೇ ಮಾಡ್ಕೊಳ್ತೀನಿ. ಸೊ ಎದ್ದೇಳುತ್ತೋ ಇಲ್ವೋ ದೋಸೆಗಳು ಅಂಥೇಳಿ. ಕೆಲವೊಂದು ದೋಸೆಗಳು ತವಕ್ಕೆ ಜಾಸ್ತಿ ಅಂಟ್ಕೊಂಡ್ಬಿಡತ್ತೆ, ಅದಕ್ಕೋಸ್ಕರ ಭಯ ಆಗುತ್ತೆ. ಅದಕ್ಕೆ ಚಿಕ್ಕದಾಗಿ ದೋಸೆ ಮಾಡಿಕೊಂಡು ನೀಟಾಗಿ ಎದ್ದೇಳ್ತಾ ಇದೆ ಅಂದರೆ ಮಾತ್ರನೇ ಸ್ವಲ್ಪ ದೊಡ್ಡದಾಗಿ ದೋಸೆನ ಮಾಡಿಕೊಂಡು ಅದ್ರ ಮೇಲೆ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಆದರೂ ಹಾಕ್ಕೋಬೋದು, ಇಲ್ಲ ತುಪ್ಪ, ಸೊ ಬೆಣ್ಣೆ, ಸೊ ಏನು ಬೇಕಾದರೂ ಹಾಕ್ಕೋಬೋದು. ಸೊ ತುಪ್ಪ ಹಾಕಿದ್ರೆ ಈರುಳ್ಳಿ ದೋಸೆ ಅಂತೂ ಸಖತ್ತಾಗಿರುತ್ತೆ. ಸೊ ನಾನು ತುಪ್ಪ ಖಾಲಿಯಾಗಿತ್ತು, ಹಾಗಾಗಿ ಬರೀ ಎಣ್ಣೆನೇ ಒಂದು ಸ್ಪೂನ್ ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ಒಂದೊಂದು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕಿ ಕ್ರಿಸ್ಪಿ ಆಗೋವರೆಗೂ ಬಿಟ್ಟು ಸೊ ಎರಡೂ ಕಡೆ ಬೇಯಿಸ್ಕೊಂಡ್ರೆ ದೋಸೆ, ನೀರು ದೋಸೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಸಾಂಬಾರು ಕೂಡ ನನಗೆ ಕುಕ್ಕರ್ 5 ವಿಜಿಲ್ ಹಾಕ್ಸಿದ್ಮೇಲೆ ಪೂರ್ತಿ ಕುಕ್ಕರ್ ತಣ್ಣಗಾದ್ಮೇಲೆ ಓಪನ್ ಮಾಡಿ ಇಟ್ಟಿದ್ದೀನಿ. ಮತ್ತು ಒಂದು ಸ್ವಲ್ಪ ಸಾಂಬಾರು ನನಗೆ ತೆಳುಗೆ ಅನ್ನಿಸ್ತು, ಅದಕ್ಕೋಸ್ಕರ ಇನ್ನೊಂಚೂರು ಕುದಿಸ್ಕೊಳ್ಳೋಣ ಅಂಥೇಳಿ ಇಟ್ಟಿದ್ದೀನಿ. ಈ ರೀತಿ ಕುದಿಸ್ಕೊಂಡು ಸ್ವಲ್ಪ ಸಾಂಬಾರು ತಿಕ್ಕಾಗಿದ್ದರೆ ದೋಸೆಗೆ ಚೆನ್ನಾಗಿರತ್ತೆ ಅಂಥೇಳಿ ಸಾಂಬಾರು ಅಲ್ಲಿ ಕುದೀತಾ ಇದೆ. ಇನ್ನೊಂಚೂರು ಇನ್ನೊಂದು 5 ನಿಮಿಷ ಕುದಿಸ್ಕೊಂಡ್ರೆ ಸಾಂಬಾರು ಕೂಡ ರೆಡಿ ಆಗಿಬಿಡುತ್ತೆ. ಸಾಂಬಾರು ಕೂಡ ಕುದೀತಾ ಇದೆ. ಅದು ಕುದಿಯೋ ಅಷ್ಟರಲ್ಲಿ ಈ ಕಡೆ ದೋಸೆನೂ ಹಾಕ್ಕೊಳ್ತಾ ಇದ್ದೀನಿ ನಾನು. ದೋಸೆ ಹಾಕ್ಕೊಂಡು ಕೂಡ ದೋಸೆನೂ ಆಗ್ಬಿಡುತ್ತೆ, ಒಂದು ಕಡೆ ಸಾಂಬಾರು ಕೂಡ ರೆಡಿ ಆಗಿಬಿಡುತ್ತೆ. ಇನ್ನು ಬೆಳಿಗ್ಗೆ ಏನಾದರೂ ಒಂದು ಅಡುಗೆ ಇರುತ್ತೆ, ಉಪ್ಪಿಟ್ಟು ಇಲ್ಲ ಚಿತ್ರಾನ್ನ ಆ ಥರ ಇರುತ್ತೆ ನಮ್ಮ ಮನೇಲಿ, ಅವಲಕ್ಕಿ ಆ ಥರ. ಸಾಯಂಕಾಲ ಬಂದರೆ ಮಾತ್ರ ನನಗೆ ಈ ರೀತಿಯಾಗಿ ನೀಟಾಗಿ ಅಡುಗೆ ಮಾಡಬೇಕು. ಸೊ ಅವಾಗೇ ನಂಗೆ ತುಂಬ ಇಷ್ಟ ಆಗುತ್ತೆ. ಎಷ್ಟೊತ್ತನ ಆಗಲಿ ನಾನು ಈ ರೀತಿಯಾಗಿ ಅಡುಗೆನ ಮಾಡಿಕೊಂಡು ಎಲ್ಲರಿಗೂ ಖುಷಿಯಾಗಿ ಊಟ ಮಾಡಬೇಕು. ಸೊ ಆ ಥರ ನಾನು ಅಡುಗೆನ ಮಾಡಿ ಹಾಕ್ತೀನಿ. ನೋಡಿದ್ದೆ ನೀರು ದೋಸೆಗಳು ಎಷ್ಟೆಷ್ಟು ದೊಡ್ಡದಾಗಿ ಆಗ್ತಾಯಿದೆ ಅಂಥೇಳಿ, ತುಂಬಾ ಚೆನ್ನಾಗಾಗಿತ್ತು ನೀರು ದೋಸೆ. ಎರಡು ಸೈಡ್ ಬೇಯಿಸ್ಕೊಂಡು ಸ್ವಲ್ಪ ಕೆಲವೊಂದು ಕ್ರಿಸ್ಪಿ ಮಾಡ್ಕೊಂಡಿದ್ದೀನಿ, ಕೆಲವೊಂದು ಸಾಫ್ಟಾಗಿ ಮಾಡಿಕೊಂಡು ಈ ರೀತಿ ಸರ್ವ್ ಮಾಡಿದ್ದೀನಿ. ಸಾಂಬಾರು ಕೂಡ ರೆಡಿಯಾಗಿದೆ. ಅವರೆಕಾಳು ಕೂಡ ಅಷ್ಟೇ ಚೆನ್ನಾಗಿ ಬೆಂದಿತ್ತು. 5 ವಿಜಿಲ್ ಹಾಕ್ಸಿದ್ದೀನಿ. ಕುಕ್ಕರ್ ಸ್ವಲ್ಪ ಕೆಲವೊಂದು ಕುಕ್ಕರ್ ಲೇಟಾಗಿ ವಿಜಿಲ್ ಹಾಕುತ್ತೆ, ಕೆಲವೊಂದು ಕುಕ್ಕರ್ ಬೇಗ ವಿಜಿಲ್ ಹಾಕಿ, ಈ ಕುಕ್ಕರ್ ಬೇಗ ವಿಜಿಲ್ ಹಾಕುತ್ತೆ ಮತ್ತು ಬೇಗ ಕೂಡ ತಣ್ಣಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಇನ್ನೊಂದು ಚೂರು ಬೇಯಿಸ್ಕೊಂಡು ಸಾಂಬಾರನ್ನ ಗಟ್ಟಿ ಮಾಡ್ಕೊಂಡಿದ್ದು. ಹಾಗೆ ಸಾಂಬಾರು ಮಾಡಿಕೊಂಡೆ, ಅಡುಗೆ ಮಾಡ್ತಾನೆ ಈ ಕಡೆ ಸಿಂಕಲ್ಲಿರುವಂಥ ಪಾತ್ರೆಗಳನ್ನು ಎಲ್ಲ ವಾಶ್ ಮಾಡಿಕೊಂಡೆ. ಸೊ ಅಷ್ಟೇ ಫ್ರೆಂಡ್ಸ್, ಇವತ್ತಿನ ಡೈಲಿ ಬ್ಲಾಗ್. ಸೊ ಈ ಥರ ಆಗಿತ್ತು ಇವತ್ತಿನ ಬ್ಲಾಗ್. ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರೆ ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಬಾಯ್.